ಮಾಡು ಪತಿ ಭಕ್ತಿ. ಅದರಿಂದ ನಿಮಗ ಸದ್ಗತಿ. ಪ್ರೀತಿಲೆ ಮಾಡು ಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಕಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರ್ಯಾಡತದ ಹಾಕದ ಕಲ್ಲತ್ತಿ. ಆ ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಶರ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮಾಡ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ.
ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ.
ಹೌದಾ?
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವ ಭವ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವ ಭವ ಕೀರ್ತಿ.
ಕಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರ್ಯಾಡತದ ಹಾಕದ ಕಲ್ಲತ್ತಿ. ಆ ಕಾಮುಕ ಜನರು ಬಂದರ ಹೊತ್ತಿ, ನೋಡ್ಬ್ಯಾಡ ಅವರಿಗೆ ನೀನೆದರೆತ್ತಿ. ಶರ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮಾಡ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು.
ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಭಾವ ಮೈದುನ ಬೈದರ ಹತ್ತಿ, ಉತ್ತರ ಕೊಡಬ್ಯಾಡ ತಾಳವ ಶಾಂತಿ. ಆ ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಎಲ್ಲದರ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಶಕ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯ ನಿಲವದೊಳ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯ ನಿಲವದೊಳ ಕೀರ್ತಿ.
ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆವಿಷ್ಯ ಆಗಲೆಂದು ಒತ್ತಿ ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ಬಾಳಲ್ಲಿ ಬೆಳಗುವಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿ ಪಣತಿ.
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯ ನಿಭವ ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯ ನಿಭವ ಕೀರ್ತಿ.
ಯಾವ ಕಾಲಕ್ಕ ಕೆಡಬಾರದ ಮತಿ, ಸಂತ ಸಕೂನಂಗ ಇರಲೆವ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಿಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡದಳವ ತೃಪ್ತಿ.
ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಗರ್ತಿ, ನಿಂದ ಬೆಳೆಯಲಿ ಭವದೊಳ ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದ ಬೆಳೆಯಲಿ ಭವದೊಳ ಕೀರ್ತಿ.
ತಾಯಿಂದಿರ ಇಲ್ಲಿ ಒಂದು ಮಾತು ಹೇಳ್ದನ, ಯಾವ ಕೈ ಈ ಕಡೆ ಮಾಡ್ರಿ, ನಾವು ಆ ಕಡೆ ಮಾಡಬೇಡ್ರಿ.
ಹೌದು
ಅವ್ರ ಆ ಕಡೆ ಮಾತಿಗೆ ಹತ್ತಿರಪ್ಪ. ಹಾ, ಅವ್ ಹಾಡ ಹಾಡಲಕ್ ತಗೋ, ರೊಕ್ಕ ತಗೊಂಡ್ ಬಂದಾನತ್ತಾರ.
ಹೌದು.
ನಿಮಗಾಗಿ ಸ್ಪೆಷಲ್ ಹಾಡ್ಲಕತ್ತೀನಿ ಅವ್ ಪದ ಇವು.
ಹಾ.
ಇಲ್ಲಿ ಒಂದು ಶಬ್ದ ಬಂದದ, ಕವಿಗಳು ಒಂದು ಶಬ್ದ ಹಾಕ್ಯಾರ.
ಹ್ಯಾಂಗ್ರಿಪ್ಪ?
ಯಾವ ಕಾರಣಕ್ಕೂ ಕೆಡಬಾರದ ಮತಿ, ಸಂತ ಸಕುನಂಗ ಇರಲೆವ್ವ ಸ್ಥಿತಿ.
ಹೌದೌದು. ಹೌದು.
ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ.
ಹಾ. ಹೌದು.
ಶ್ರೀರಾಮಗ ಮೀಸಲ ಬುತ್ತಿ, ಸೀತಾ ಉಣಸಿ ಪಡೆದಾಳವ್ವ ತೃಪ್ತಿ.
ಹಾ. ಹೌದು.
ಯಾಕಕಿ ಹೆಸರು ತೆಗೆದೇವ್ರಿ ಇವತ್ತು ನಾವು?
ಯಾಕ್ರಿಪ್ಪ?
ಆಕಿ ಸೀತಾ ಏನ್ ನಮ್ ದೊಡ್ಡ ದೊಡ್ಡ ದೊಡ್ಡವ ಏನಕ್ಕಿ ಬ್ಯಾಡ, ನಮ್ಮ ಆಯಿ ಏನು, ನಮಗೇನು ಸಂಬಂಧ ರೀ ಆಕಿ ಸೀತಾ?
ಹಾ. ಹಾ. ಹೌದು.
ಆದ್ರೆ ಯಾಕೆ ಹೆಸರು ತೆಗೆದೇವ ನಾವು?
ಯಾಕ್ರಿಪ್ಪ?
ಇಷ್ಟೇ ಇಲ್ಲ, ನಾವು ಸತ್ತು ಹೋತೇವ್, ನಮ್ಮ ಮೊಮ್ಮಕ್ಕಳು ಸತ್ತು ಹೋತ್ರ ಖರೆ, ಅವ್ರ ಹೆಸರು ಮುಳುಗಂಗಿಲ್ಲ.
ಹೌದು.
ಯಾಕೆ ಅವ್ರ ಹೆಸರು ಉಳಿತು ಗೊತ್ತದೇನು?
ಯಾಕ್ರಿಪ್ಪ?
ರಾವಣ ಎತ್ಕೊಂಡು ಒಯ್ದ ಸೀತಾ ಸೀತಾದೇವಿಗೆ ಒಯ್ದು ಅಶೋಕವನದಾಗಿಟ್ಟ.
ಹೌದು.
ಇಟ್ಟು ಸುತ್ತೆಲ್ಲ ರಾಕ್ಷಿ ರಾಕ್ಷಸಿಗಳಿಗೆ ಅಂದ್ರೆ ಹೆಣ್ಣ ರಾಕ್ಷಿಗಳಿಗೆ ಕಾವಲಿಕ್ಕಿಟ್ಟ.
ಹೌದು.
ಸೀತಾಗ ಅಂಜಸ್ರಿ, ಏನಾರ ಮಾಡ್ರಿ ಅಕ್ಕಿಗೆ ನನಗ್ ಒಟ್ಟು ಲಗ್ನ ಆಗಂಗ್ ಮಾಡ್ರಿ ಅಂದ. ತಾನೇ ಎತ್ಕೊಂಡು ಒಯ್ದಾನ.
ಹೌದು.
ರಾಮನ ಕುಟೀರದೊಳಗಿಂದು ತಾನೇ ಎತ್ಕೊಂಡು ಒಯ್ದಾನ್ರಿ. ಆದ್ರ ಒಪ್ಪಲಿಲ್ಲ ಸೀತಾದೇವಿ, ನನಗ ಲಗ್ನ ಆಗು ಅಂತ ಹೇಳಿ. ರಾವಣ ಏನ್ ಮಾಡ್ದ?
ಹಾ, ಮಾತಾಡ್ಬೇಡ್ರಪ್ಪ ಜರ, ಶಾಂತ ರೀ.
ಯಾವಾಗ ರಾವಣ ಸೀತಾದೇವಿ ಒಪ್ಪಿಸ್ಬೇಕಂತೇಳಿ, ನೀ ನನಗ ಲಗ್ನ ಆಗ್ತೇನೆ ಇಲ್ಲಂದಾಗ ನಾ ನಾ ನನ್ನ ರಾಮಗನೇ ನನ್ನ ರಾಮಗ ಬಿಟ್ಟು ನಾ ಇನ್ನೊಬ್ಬರಿಗೆ ನನ್ನ ಅಣ್ಣ ತಮ್ಮ ಅಂತ ತಿಳ್ಕೊಂಡಾಕಿ ಏನ್ ಮಾತಾಡ್ತೇವ್ ಚಂಡಾಲ ಅಂತ ಅಂತ ದಶಕಂಠ ರಾವಣಿಗೆ ಅಂಜಿಕೆ ಹಾಕ್ತಿದ್ರು.
ಹೌದು.
ಒಂದು ದಿವಸ ರಾವಣ ಏನ್ ಮಾಡ್ದ ಗೊತ್ತದೇನ್ರಿ?
ಏನ್ ಮಾಡಿದ್ರಪ್ಪ?
ಮಾಯಾ ರೂಪದಿಂದ ಒಂದು ರುಂಡ ಕಡ್ಕೊಂಡು ಬಂದ.
ಹೌದು.
ಒಂದು ರುಂಡ ಕಡ್ಕೊಂಡು ತಂದು ಸೀತಾದೇವಿ ಮುಂದಿಟ್ಟ.
ಹಾ.
ಇದೆಲ್ಲ ಹಿರಿಯರಿಗೆ ಗೊತ್ತದಕತಿ. ಮ್ಯಾಗಿನ ಅರಬಿ ತಗದ ಚ ಆ ರುಂಡ್ ಯಾರ್ದಿರ್ಬೇಕ್ರಿ?
ಯಾರಿದ್ರಪ್ಪ?
ರಾಮಂದಿತ್ತು, ತನ್ನ ಗಂಡನ ರುಂಡಿತ್ತು.
ಹೌದು.
ನೋಡು ಸೀತಾ, ನಿನ್ನ ಗಂಡ ಅಂತ ಧೀರತ್ತಿದ್ದಿ, ಶ್ರೀರಾಮಚಂದ್ರ ಪರಮಾತ್ಮ ಅತ್ತಿದ್ದಿ, ನಿನ್ನ ಗಂಡನ ಪ್ರಾಣ ಹೊಡೆದಿನಿ, ಈಗಲೇ ನನ್ನ ಲಗ್ನಾಗು. ಅವನಿಗೆ ಹೆಂಡ್ರಿ ಎಸ್ ಮಂದಿದ್ರು ಗೊತ್ತದೇನ್ರಿ ರಾವಣಗ?
ಎಷ್ಟು ಮಂದಿ ಇದ್ರಪ್ಪ?
ಲೆಕ್ಕೆ ಇಲ್ಲ. ಮನಸ್ಸು ಮಾಡ್ದಕ್ಕಿಗೆ ಬಿಟ್ಟಿತ್ತಿಲ್ಲ ಸೊಳೆ ಮಗ, ಅಟ್ಟು ದುಷ್ಟಿದ್ದ.
ಹೌದು. ಹೌದು. ಸುಳಿ ಮಗ ಏನ್ರಿ ಅವ?
ಮತ್ತ ಅಂತವ್ರಿಗೆ ಹಿಂಗೆ ಬರ್ತದ.
ಹೌದು, ಬರೋಬರಿ ಅದ.
ಮತ್ತ ಮಂದಿ ಹೆಂಡ್ರಿಗೆ ಎತ್ಕೊಂಡ್ ಬರೋರಿಗೆ ಏನು ಚಲೋ ತರ?
ಹೌದು, ಬರೋಬರಿ ಅದ್ರಪ್ಪ.
ಹಾ, ಅಂತ ದುಷ್ಟ ರಾವಣ ಯಾರಿಗೆ ಕಣ್ಣು ಹಾಕ್ತಾನ ಅವ್ರಿಗೆ ಬಿಟ್ಟಿತ್ತಿಲ್ಲ.
ಹೌದು.
ಅವಾಗ ರಾವಣ ಹೇಳ್ತಾನ, ಸೀತಾ ನೋಡು, ನೀ ಮನಸ್ಸು ಮಾಡಿದೆ ಅಂದ್ರ, ನೀ ನನ್ನ ರಾಣಿ ಆದೆ ಅಂದ್ರ ನನ್ನ ಹೆಂಡ್ರು ಎಲ್ಲರ ಮ್ಯಾಗ ನಿನಗ್ ಪಟ್ಟದ ರಾಣಿ ಮಾಡ್ತೀನಿ ಲಗ್ನ ಆಗಂದ.
ಹಾ ಹೌದು.
ಆದ್ರ ಒಪ್ಪದಳೇನ್ರಿ ಸೀತಾ?
ಏ ಒಪ್ಲಿಲ್ರಿಪ್ಪ.
ಎರಡು ನೂರ ಹದಿನಾಲ್ಕು ದಿವಸ ಉಪವಾಸ ಕೂತಳ ಖರೆ, ಒಂದು ದಿವಸ ಅಲ್ಲಿ ಊಟ ಮಾಡ್ಲಿಲ್ಲ ಸೀತಾದೇವಿ.
ಹೌದು.
ರಾವಣನ ಮನ್ಯಾಗ ರಾಕ್ಷಿ ಒಳಗ ಕಾಲ ಕಳೆದಳು. ಆದ್ರ ಯಾರೂ ಇಲ್ದಾಗ ಶ್ರೀರಾಮದ ಚಂದ್ರಗ ನೆನೆಸಿ ಹೇಳ್ತಿದಳು, ಪತಿನಾಥ, ಯಾವ ಜನ್ಮದೊಳಗ ನಾ ಹಿಂಗ ಪಾಪ ಮಾಡೀನಿ, ನನಗ ನಿನಗೆ ಯಾಕೆ ದೇವರ ಅಗಲಿಸಿಬಿಟ್ಟ ಅಳತಿದ್ರು ಖರೆ.
ಹೌದು
ಇನ್ನೊಬ್ಬರ ಮುಖ ನೋಡ್ಲಿಲ್ಲ ತಿಳ್ಕೊಂಡು ಇವತ್ತು ಸರ್ವತ್ ರಾತ್ರಿ ಒಳಗ ಆ ತಾಯಿ ಹೆಸರು ನೆನೆಸ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ. ಹೌದು
ಒಂದು ಶಬ್ದ ಹೇಳ್ದ ನಾ ನಿಮಗ, ಶ್ರೀರಾಮಗ ಮೀಸಲ ಬುತ್ತಿ ಎಟ್ಟು ಸೂಕ್ಷ್ಮ ಕಾಲಿತ್ತು ಹಿಂದಿಂದಂದ್ರ,
ಹೌದು.
ಎಟ್ಟು ಸೂಕ್ಷ್ಮ ಕಾಲಿತ್ತು ಅಂದ್ರ ಅಂತ ಮಾನ್ ಮಾನ್ ಪತಿವ್ರತ ತಾಯಿದ್ಯಾರ ಹುಟ್ಟಿ ಹೋಗ್ಯಾರ ಅಂತೇಳಿ ನಮ್ಮ ಭೂಮಿ ಮ್ಯಾಲ.
ಹಾ
ಒಂದ್ ಮಾತು ಹೇಳಿನ ಅಗಳಿನ, ಹೆಣ್ಣಂದರ ಇದ್ದಂಗ ಧರತಿ ನಿನ್ನೊಳಗ ಐತಿ ಘನಶಕ್ತಿ.
ಹೌದು. ಶಕ್ತಿ. ಹೌದು ಹೌದು
ತಾಯಿಂದಿರ ನೀವು ಏನ್ರಿ ಹಿಂಗ ಸಾಮಾನ್ಯ ತಿಳ್ಕೊಂಡ್ರಿ, ನೀವು ಸಾಮಾನ್ಯರಲ್ಲ. ನಿಮ್ಮಲ್ಲಿ ಎಂತ ತಾಕತ್ತೈತಿ ಅಂತ ಕೇಳಿದ್ರೆ ಭೂಮಿ ತೂಕದ ಹೆಣ್ಣತ್ ಕರ್ದಾರ ನಿಮಗ, ಭೂಮಿ ತೂಕದ ಹೆಣ್ಣತ್ ಕರ್ದಾರ.
ಹೌದು ಹೌದು.
ಅದಕ್ಕ ಏನ್ ಹೇಳ್ತಾರೆ ಇಲ್ಲಿ ಕವಿಗಳು?
ಹಾ
ಏನಾಗ್ಯದ್ರಿ? ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ತೃಪ್ತಿ,
ಶ್ರೀರಾಮಗ ಮೀಸಲ ಬುದ್ಧಿ ಸಿದ್ಧ ಉಣಸಿ ಪಡದಳ ತೃಪ್ತಿ.
ನೀ ಆಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ, ನೀ ಆಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಬೆಳೆಯಲಿ ಪ್ರೀತಿಯಿಂದ ಮಾಡಪತಿ ಭಕ್ತಿ ಅದರಿಂದ ನಿನಗ ಸತ್ಯತೆ. ಪ್ರೀತಿಯಿಂದ ಮಾಡಪತಿ ಭಕ್ತಿ ಅದರಿಂದ ನಿನಗ ಸತ್ಯತೆ. ನೀಯಾಗಿ ಬಾಳವ ಗರತೆ ನಿಂದು ಬೆಳೆಯಲಿ ಭವದಳ ಕೀರ್ತಿ. ನೀಯಾಗಿ ಬಾಳವ ಗರತೆ ನಿಂದು ಬೆಳೆಯಲಿ ಭವದಳ ಕೀರ್ತಿ.
ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಕಾಸ ಎಲ್ಲ ಲಿಂಗ ಮಾಡ್ಯಾನ ಒತ್ತಿ. ಹಾ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ ಬಂದು ಬೆಳಗ್ಗೆ ಆರುತಿ. ಕರಜಿಗೆ ಮಾಣಿಕನ ಕವಿತಿ ಪ್ರಕಾಶ ಹೇಳಿ ಇಂತ ನೀತಿ,
ಕರಜೆಗೆ ಮಾನಿಕನ ಕವಿತೆ ಪ್ರಕಾಶ ಹೇಳಿ ಅಂತ ನೀತಿ.
ನೀ ಆಗಿ ನೀ ಆಗಿ ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಯಾಕೆ ಬಾಳವ ಗರತಿ, ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ. ಯಾಕೆ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಕರುನಾಡ ತರುವಿಯ ಜಗ ಪ್ರಖ್ಯಾತಿ, ಹಾಸಲಕ್ಕಮ್ಮ ತಾಯಿ ಮಾಡ್ಯಾಳ ವಸ್ತಿ. ಆ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ.
ಜನ ಬಂದು
ಮುತ್ತೈದೆಯರು ಬಂದು, ಯಾರು ಬಂದು?
ಮುತ್ತೈದೆಯರು ಬಂದು.
ಮುತ್ತೈದೆಯರು ಬಂದು, ಬ್ಯಾರೆಯವರು ಬಂದಲ್ಲ. ಆರತಿ ಯಾರು ಬೆಳಗ್ತಾರ? ಮುತ್ತೈದೆಯರು.
ಹೌದು.
ಆರತಿ ಬೆಳಗಿಸ್ಕೋತಿರೋ ಎರಡು ನಮ್ಮ ಕೈ ಒಳಗದಾವ.
ಹೌದೌದು.
ಆರತಿ ಬೆಳಗಬೇಕು, ಬೆಳಗಿಸ್ಕೋಬೇಕು.
ಹೌದು.
ಏನ್ ಹೇಳ್ತಾರ ಅವರು? ಏ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆಯರು ಬಂದು ಬೆಳಗಿ ಆರುತಿ. karajigi ಮಾಣಿಕನ ಕವಿತಿ, ಪ್ರಕಾಶ ಹೇಳಿ ಇಂತ ನೀತಿ.
karajigi ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ನೀತಿ.
ನೀ ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳುವ ಗರತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಯಾಕೆ ಬಾಳವ ಗರತಿ, ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ. ಯಾಕೆ ಬಾಳವ ಗರತಿ, ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ.
ನಿಂದು ಬೆಳೆಯಲಿ ಭವದೋಳು ಕೀರ್ತಿ.